Hello everyone, welcome back to Manassu Kannada vlogs. March 8ನೇ ತಾರೀಕು ಶುಕ್ರವಾರದಂದು ಮಹಾಶಿವರಾತ್ರಿ ಬಂದಿದೆ. ಈ ಶಿವರಾತ್ರಿಯಂದು ಶಿವನ ಪೂಜೆಯನ್ನು ಮಾಡಲಾಗುತ್ತದೆ. ಹಾಗೆಯೇ ಶಿವಲಿಂಗಕ್ಕೂ ಕೂಡ ವಿಶೇಷವಾಗಿ ಅಭಿಷೇಕಗಳನ್ನು ಕೂಡ ಮಾಡಲಾಗುತ್ತದೆ. ಈ ಶಿವರಾತ್ರಿಯಂದು ಶಿವನಿಗೆ ಹಲವು ಬಗೆಗಳಲ್ಲಿ ಪೂಜೆಯನ್ನು ಮಾಡ್ತಾರೆ. ಹಾಗೆಯೇ ಹಲವು ಬಗೆಗಳಲ್ಲಿ ಅಭಿಷೇಕವನ್ನು ಮಾಡಿ ಪೂಜೆಯನ್ನು ಕೂಡ ಮಾಡ್ತೀವಿ. ಈ ಅಭಿಷೇಕಗಳಲ್ಲಿ ಶಿವನಿಗೆ ಅತ್ಯಂತ ತುಂಬಾನೇ ಪ್ರಿಯವಾದ ಪ್ರಮುಖವಾದ ಒಂದು ಶ್ರೇಷ್ಠವಾದ ಅಭಿಷೇಕ ಅಂದರೆ ರುದ್ರಾಭಿಷೇಕ. ಈ ರುದ್ರಾಭಿಷೇಕವು ಶಿವನಿಗೆ ಅತ್ಯಂತ ಶ್ರೇಷ್ಠವಾದದ್ದು ಮತ್ತು ತುಂಬಾನೇ ಪವಿತ್ರವಾದದ್ದು. ಈ ರುದ್ರಾಭಿಷೇಕವನ್ನು ನಾವು ಶಿವಲಿಂಗಕ್ಕೆ ಮಾಡುವುದರಿಂದ ಶಿವನಿಗೆ ಅತ್ಯಂತ ಸಂತೋಷ ಆಗುತ್ತೆ ಅಂತೆ. ಹಾಗೆಯೇ ಬೇಡಿದ ವರವನ್ನು ನೀಡುತ್ತಾನೆ ಅಂತೆ. ನಮ್ಮ ಸರ್ವ ಕಷ್ಟಗಳ ನಿವಾರಣೆಗಾಗಿ, ನಮ್ಮ ಸಕಲ ಇಷ್ಟಾರ್ಥಗಳ ಸಿದ್ಧಿಗಾಗಿ ಈ ಒಂದು ರುದ್ರಾಭಿಷೇಕವನ್ನು ಶಿವನಿಗೆ ಮಾಡಿದರೆ ಖಂಡಿತವಾಗಿಯೂ ಕೂಡ 100% ಅದರ ರಿಸಲ್ಟನ್ನು ನಾವು ನೋಡ್ತೀವಿ. ಶಿವನು ರುದ್ರ ಅವತಾರವನ್ನು ತಾಳಿದಾಗ ತಾಂಡವ ನೃತ್ಯವನ್ನು ಮಾಡ್ತಾನಂತೆ. ಹಾಗೇನೆ ಆತನು ತನ್ನ ಸಹನೆಯನ್ನು ಕಳೆದುಕೊಳ್ಳುತ್ತಾನಂತೆ, ತುಂಬಾನೇ ಕೋಪವನ್ನು ಹೊಂದಿರುತ್ತಾನಂತೆ. ಆಗ ಶಿವನನ್ನು ಶಾಂತಗೊಳಿಸಲು ಮತ್ತು ಆತನನ್ನು ಮೆಚ್ಚಿಸಲು ದೇವಾನುದೇವತೆಗಳು ಕೂಡ ಈ ರುದ್ರಾಭಿಷೇಕವನ್ನು ಮಾಡುತ್ತಿದ್ದರಂತೆ. ಹಾಗಾಗಿ ಈ ರುದ್ರಾಭಿಷೇಕಕ್ಕೆ ತುಂಬಾನೇ ವಿಶೇಷ ಇದೆ. ಅದರಲ್ಲೂ ಅನಾರೋಗ್ಯದ ಸಮಸ್ಯೆಗಳು ಇರುವವರು, ಸಾಕಷ್ಟು ತೊಂದರೆಗಳು ಇರುವವರು ಶಿವರಾತ್ರಿಯಂದು ತಪ್ಪದೇ ಈ ಒಂದು ರುದ್ರಾಭಿಷೇಕವನ್ನು ಮಾಡಿದರೆ ಖಂಡಿತವಾಗಿಯೂ ಕೂಡ ತುಂಬಾನೇ ಒಳ್ಳೆಯದಾಗುತ್ತೆ. ಈ ಶ್ರಾವಣ ಸೋಮವಾರ ಮತ್ತು ಮಹಾಶಿವರಾತ್ರಿಯಂದು ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿದರೆ ಅದು ಹೆಚ್ಚು ಫಲಪ್ರದವಾಗಿರುತ್ತದಂತೆ. ಅಂದರೆ ಮಾಮೂಲಿ ದಿನಗಳಿಗಿಂತ ಶ್ರಾವಣ ಸೋಮವಾರ ಮತ್ತು ಮಹಾಶಿವರಾತ್ರಿಯಂದು ರುದ್ರಾಭಿಷೇಕವನ್ನು ಮಾಡಿದರೆ ಫಲ ಅನ್ನೋದು ದುಪ್ಪಟ್ಟಾಗಿ ಸಿಗುತ್ತದೆ. ದೇವಸ್ಥಾನಗಳಲ್ಲೂ ಕೂಡ ಮಹಾಶಿವರಾತ್ರಿಯ ದಿನದಂದು ರುದ್ರಾಭಿಷೇಕವನ್ನು ಕೂಡ ಶಿವಲಿಂಗಕ್ಕೆ ಮಾಡ್ತಾರೆ. ಹಾಗಾದರೆ ಈ ಮಹಾಶಿವರಾತ್ರಿಯಂದು ನಾವು ಮನೆಯಲ್ಲೇ ಕೂಡ ಶಿವಲಿಂಗ ಏನಾದರೂ ಇದ್ದರೆ ಆ ಶಿವಲಿಂಗಕ್ಕೆ ರುದ್ರಾಭಿಷೇಕವನ್ನು ಹೇಗೆ ಮಾಡಬೇಕು, ಈ ರುದ್ರಾಭಿಷೇಕದ ಪ್ರಯೋಜನಗಳೇನು ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ತಪ್ಪದೇ ಕ್ಲಿಕ್ ಮಾಡಿ. ರಾಮನು ವನವಾಸಕ್ಕೆ ಹೋದಾಗ ಸೀತಾದೇವಿಯನ್ನು ರಾವಣನು ಅಪಹರಿಸಿದನು. ಆ ಸಮಯದಲ್ಲಿ ರಾಮನು ಮಹಾನ್ ಶಕ್ತಿಶಾಲಿ ಹಾಗೂ ಕ್ರೂರ ಗುಣವನ್ನು ಹೊಂದಿರುವ ರಾವಣನ ವಿರುದ್ಧ ಯುದ್ಧ ಮಾಡಬೇಕಾಗಿತ್ತು. ಆಗ ತನ್ನ ಕೈಗಳಿಂದಲೇ ಶಿವಲಿಂಗವನ್ನು ನಿರ್ಮಿಸಿ ಪೂಜೆಯನ್ನು ಮಾಡುತ್ತಾನೆ. ಶಿವನಿಗೆ ವಿಶೇಷವಾದ ಆರಾಧನೆ, ಮಂತ್ರ ಹಾಗೆ ರುದ್ರಾಭಿಷೇಕವನ್ನು ಕೂಡ ಮಾಡುತ್ತಾನೆ. ಅದರಿಂದ ಶಿವನು ರಾವಣನ ವಿರುದ್ಧ ಯುದ್ಧ ಮಾಡುವ ಶಕ್ತಿ ಹಾಗೇನೆ ಬುದ್ಧಿವಂತಿಕೆಯನ್ನು, ಯುದ್ಧದಲ್ಲಿ ಜಯಶಾಲಿಯಾಗಿ ಬರುವಂಥ ಒಂದು ಆಶೀರ್ವಾದವನ್ನು ರಾಮನಿಗೆ ನೀಡುತ್ತಾನಂತೆ. ಅದೇ ಪ್ರಕಾರವಾಗಿ ರಾಮನು ರಾವಣನ ವಿರುದ್ಧ ಹೋರಾಡಿ ರಾವಣನನ್ನು ಸೋಲಿಸಿ ವಿಜಯವನ್ನು ಸಾಧಿಸಿದನು ಅಂತಲೂ ಕೂಡ ಹೇಳ್ತಾರೆ. Shivaratri ಹಬ್ಬದ ದಿನ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ನೀವು ರುದ್ರಾಭಿಷೇಕವನ್ನು ಮಾಡುವುದಕ್ಕೆ ಪ್ರಾರಂಭ ಮಾಡಬೇಕು. ದೇವರ ಮನೆಯಲ್ಲಿ ಒಂದು ಮರದ ಮಣೆ ಅಥವಾ ಒಂದು ಪೀಠವನ್ನು ಇಟ್ಟು ಅದರ ಮೇಲೆ ಒಂದು ಬಿಳಿ ಬಟ್ಟೆಯನ್ನು ಹಾಸಿ ಅದರ ಮೇಲೆ ನೀವು ಒಂದು ತಟ್ಟೆಯನ್ನು ಇಡಬೇಕು. ತಾಮ್ರದ ತಟ್ಟೆ ಇಲ್ಲಾಂದರೆ ಬೆಳ್ಳಿ ಅಥವಾ ಪಂಚಲೋಹದಿಂದ ಮಾಡಿದ ತಟ್ಟೆಯನ್ನು ಒಂದನ್ನು ಇಡಿ. ಪ್ಲಾಸ್ಟಿಕ್ ಮತ್ತು ಸ್ಟೀಲ್ ತಟ್ಟೆಯನ್ನು ಇಡಬೇಡಿ. ಆ ತಟ್ಟೆಯ ಮೇಲೆ, ಆ ತಟ್ಟೆಯ ಒಳಗಡೆ ನೀವು ಶಿವಲಿಂಗವನ್ನು ಇಡಬೇಕು. ಶಿವಲಿಂಗ ಇಡೋದಕ್ಕಿಂತ ಮುಂಚೆ ನೀವು ಒಂದು ಬಿಲ್ವಪತ್ರೆಯನ್ನು ಇಟ್ಟು ಅದರ ಮೇಲೆ ಶಿವಲಿಂಗವನ್ನು ಇಡಬೇಕು. ಜೊತೆಗೆ ನಿಮ್ಮ ಹತ್ರ ಹಿತ್ತಾಳೆದು ಶಿವಲಿಂಗ ಇದ್ದರೆ ಅದನ್ನು ಕೂಡ ಇಡ್ಬೋದು, ಹಾಗೆಯೇ ಬೆಳ್ಳಿಯ ಶಿವಲಿಂಗ ಇದ್ದರೂ ಕೂಡ ಇಡ್ಬೋದು, ಇಲ್ಲಾಂದರೆ ಮಣ್ಣಿನಿಂದ ಮಾಡಿದ ಶಿವಲಿಂಗವನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡ್ಬೋದು. ಶಿವಲಿಂಗವನ್ನು ಉತ್ತರಾಭಿಮುಖವಾಗಿ ಇಡಬೇಕು. ಹಾಗೆಯೇ ನೀವು ರುದ್ರಾಭಿಷೇಕವನ್ನು ಮಾಡೋದಕ್ಕೆ ಪೂರ್ವಕ್ಕೆ ಮುಖ ಮಾಡಿ ಕುಳಿತುಕೊಳ್ಳಬೇಕು. ಮೊದಲಿಗೆ ಸ್ವಲ್ಪ ನೀರನ್ನು ನಿಮ್ಮ ಕೈಯ ಬಲಗೈ ಅಂಗೈಗೆ ಹಾಕಿಕೊಂಡು ಅದನ್ನು ಕುಡಿದು ಓಂ ನಮಃ ಶಿವಾಯ, ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಋಷಿಕೇಶಾಯ ನಮಃ ಅಂತ ಶಿವನಾಮವನ್ನು ಪಠಿಸಬೇಕು. ನಂತರ ರುದ್ರಾಭಿಷೇಕವನ್ನು ಪ್ರಾರಂಭ ಮಾಡಬೇಕು. ರುದ್ರಾಭಿಷೇಕ ಮಾಡೋದಕ್ಕಿಂತ ಮುಂಚಿತವಾಗಿ ಮೊದಲಿಗೆ ಗಣಪತಿಗೆ ಪೂಜೆಯನ್ನು ಮಾಡಬೇಕು. ಗಣಪತಿಯ ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಅಥವಾ ಫೋಟೋಗೆ ಪೂಜೆಯನ್ನು ಸಲ್ಲಿಸಿ, ಇಲ್ಲಾಂದರೆ ಹಸುವಿನ ಸಗಣಿ ಅಥವಾ ಅರಿಶಿಣದಿಂದ ಗಣಪತಿಯನ್ನು ಮಾಡಿ ಗಣಪತಿಗೆ ಪೂಜೆಯನ್ನು ಸಲ್ಲಿಸಿ ನಂತರ ರುದ್ರಾಭಿಷೇಕವನ್ನು ಪ್ರಾರಂಭ ಮಾಡಿ. ಓಂ ನಮಃ ಶಿವಾಯ ಅಂತ ಹೇಳುತ್ತಾ ಶಿವಲಿಂಗಕ್ಕೆ ಬಿಲ್ವಪತ್ರೆಗಳನ್ನು ಅರ್ಪಿಸಿ. ಮೊದಲಿಗೆ ಗಂಗಾಜಲದಿಂದ ಅಭಿಷೇಕವನ್ನು ಪ್ರಾರಂಭ ಮಾಡಬೇಕು. ನಂತರ ಕಬ್ಬಿನ ರಸ, ಜೇನುತುಪ್ಪ, ಮೊಸರು, ಹಾಲು, ಹಾಗೆಯೇ ಪಂಚಾಮೃತ, ಗುಲಾಬಿ ನೀರು, ಶ್ರೀಗಂಧ, ತೆಂಗಿನ ನೀರಿನಿಂದ ಅಭಿಷೇಕವನ್ನು ಮಾಡಿ. ನೀವು ಒಂದೊಂದೇ ವಸ್ತುಗಳನ್ನು ಒಂದೊಂದಾಗಿ ಅಭಿಷೇಕವನ್ನು ಮಾಡ್ಬೋದು, ಇಲ್ಲಾಂದರೆ ಎಲ್ಲ ವಸ್ತುಗಳನ್ನು ಬೆರೆಸಿ ಕೂಡ ಒಂದೇ ಸಲ ನೀವು ಅಭಿಷೇಕವನ್ನು ಮಾಡ್ಬೋದು. ಅಭಿಷೇಕವನ್ನು ಮಾಡಬೇಕಾದ್ರೆ ಮಹಾಮೃತ್ಯುಂಜಯ ಮಂತ್ರ ಮತ್ತು ಶಿವತಾಂಡವ ಸ್ತೋತ್ರ ಅಥವಾ ಓಂ ನಮಃ ಶಿವಾಯ ಅಂತ ಜಪಿಸುತ್ತಲೇ ಇರಬೇಕು. ಅಭಿಷೇಕ ಎಲ್ಲ ಮಾಡಿ ಮುಗಿಸಿದ ನಂತರ ಶಿವಲಿಂಗವನ್ನು ಒಮ್ಮೆ ನೀರಿನಿಂದ ಸ್ವಚ್ಛಗೊಳಿಸಿ ಒಂದು ಕಾಟನ್ ಬಟ್ಟೆಯಲ್ಲಿ ಶಿವಲಿಂಗವನ್ನು ಒರೆಸಿ ಶಿವಲಿಂಗಕ್ಕೆ ಶ್ರೀಗಂಧವನ್ನು ಹಚ್ಚಿ ವಿಭೂತಿಯನ್ನು ಹಚ್ಚಿ ನಂತರ 108 ಬಿಲ್ವಪತ್ರೆಗಳನ್ನು ಅರ್ಪಿಸಿ ಹಾಗೆಯೇ ವೀಳ್ಯದೆಲೆ, ಅಡಿಕೆ ಮತ್ತು ಬಾಳೆಹಣ್ಣನ್ನು ಇಟ್ಟು ಒಂದು ನೈವೇದ್ಯವನ್ನು ಮಾಡಿಟ್ಟು ಶಿವಮಂತ್ರವನ್ನು 108 ಬಾರಿ ಜಪಿಸುತ್ತಾ ಧ್ಯಾನವನ್ನು ಮಾಡಿ ಜೊತೆಗೆ ಶಿವನ ಪೂಜೆಯನ್ನು ಮಾಡಿ ಮನೆಯಲ್ಲಿರುವ ಎಲ್ಲರೂ ಕೂಡ ಜೊತೆಯಾಗಿ ಶಿವಲಿಂಗಕ್ಕೆ ಆರತಿಯನ್ನು ಮಾಡಿ. ಅಭಿಷೇಕದ ನೀರು ಏನಿರುತ್ತೆ ನೋಡಿ, ಹಾಲು, ಮೊಸರು, ಕಬ್ಬಿನ ರಸ ಎಲ್ಲ ಹಾಕಿರ್ತೀರ ನೋಡಿ, ರುದ್ರಾಭಿಷೇಕದ ನೀರು ಏನಿರುತ್ತೆ ಅದನ್ನು ನೀವು ಒಂದು ಕಡೆ ತೆಗೆದುಕೊಂಡು ಎಲ್ಲರೂ ಕೂಡ ಅದನ್ನು ಪ್ರೋಕ್ಷಣೆ ಮಾಡಿಕೊಳ್ಳಿ. ಹಾಗೆಯೇ ಅದನ್ನು ಎಲ್ಲರಿಗೂ ಕೂಡ, ಮನೆಯಲ್ಲಿರುವ ಎಲ್ಲರಿಗೂ ಕೂಡ ಕುಡಿಯಲು ಕೊಡಿ. ಹೀಗೆ ಮಾಡುವುದರಿಂದ ಎಲ್ಲ ರೋಗಗಳು ಕೂಡ ನಿವಾರಣೆಯಾಗುತ್ತವೆ, ಚರ್ಮ ರೋಗಗಳು ನಿವಾರಣೆಯಾಗುತ್ತವೆ, ಆರೋಗ್ಯದ ಸಮಸ್ಯೆಗಳು ಕೂಡ ಆದಷ್ಟು ಕಡಿಮೆಯಾಗುತ್ತವೆ. ಇನ್ನು ಈ ಒಂದು ರುದ್ರಾಭಿಷೇಕವನ್ನು ಮನೆಯಲ್ಲಿ ಮಾಡುವುದರಿಂದ ಹಲವಾರು ಪ್ರಯೋಜನಗಳು ಕೂಡ ಇವೆ. ಕೆಲವೊಬ್ಬರು ಪುರೋಹಿತರನ್ನೇ ಮನೆಗೆ ಕರೆಸಿ ರುದ್ರಾಭಿಷೇಕವನ್ನು ಮಾಡ್ತಾರೆ. ಇನ್ನು ಕೆಲವೊಬ್ಬರು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೂಡ ರುದ್ರಾಭಿಷೇಕವನ್ನು ಮಾಡಿಸ್ತಾರೆ. ನೀವು ಕೂಡ ಸರಳವಾಗಿಯೇ ಮನೆಯಲ್ಲಿ ರುದ್ರಾಭಿಷೇಕವನ್ನು ಈ ರೀತಿಯಾಗಿ ಮಾಡ್ಕೊಳ್ಬೋದು. ಈ ರುದ್ರಾಭಿಷೇಕವನ್ನು ಮನೆಯಲ್ಲಿ ಮಾಡುವುದರಿಂದ ಮನೆಯಲ್ಲಿರುವಂಥ ಋಣಾತ್ಮಕ ಶಕ್ತಿಗಳು ದೂರವಾಗುತ್ತವೆ, ಆರೋಗ್ಯ ಮತ್ತು ಆಯುಷು ಅನ್ನೋದು ವೃದ್ಧಿಯಾಗುತ್ತದೆ, ಜೊತೆಗೆ ಸಂಪತ್ತು ಹೆಚ್ಚಾಗುತ್ತದೆ, ಮನೆಯಲ್ಲಿ ಸಂತೋಷ ಶಾಂತಿ ಕೂಡ ಹೆಚ್ಚಾಗುತ್ತದೆ, ದುಷ್ಟಶಕ್ತಿಗಳಿಂದ ರಕ್ಷಣೆ ಅನ್ನೋದು ನಮಗೆ ದೊರೆಯುತ್ತದೆ. ಹಾಗೆಯೇ ಗ್ರಹ ದೋಷಗಳು ಹಾಗೆ ಕುಂಡಲಿಯಲ್ಲಿರುವ ಏನಾದರೂ ದೋಷಗಳು ಇದ್ದರೂ ಕೂಡ, ಪಿತೃದೋಷ ಇದ್ದರೂ ಕೂಡ ಅವೆಲ್ಲವೂ ಕೂಡ ನಿವಾರಣೆಯಾಗುತ್ತವಂತೆ. ನಮ್ಮ ಪಾಪಕರ್ಮಗಳು ದೂರವಾಗಿ ಆತ್ಮವು ಶುದ್ಧವಾಗುತ್ತದಂತೆ. ಹಾಗೆಯೇ ಮನೆಯ ನೆಮ್ಮದಿಗಾಗಿ, ನಮ್ಮ ಸರ್ವ ಕಷ್ಟಗಳ ನಿವಾರಣೆಗಾಗಿ ಈ ಮಹಾಶಿವರಾತ್ರಿಯ ದಿನದಂದು ಮನೆಯಲ್ಲಿ ರುದ್ರಾಭಿಷೇಕವನ್ನು ಮಾಡುವುದು ಅತ್ಯಂತ ಒಳ್ಳೆಯದು. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.